ಹಾಯ್ ಗಾಯ್ಸ್, ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ಬಂದಿದ್ದೀನಿ, ನಮ್ಮ ಬೆಳೆದಂಥ ಊರಿಗೆ ಬಂದಿದ್ದೀನಿ. ನಮ್ಮ ಊರಿನಲ್ಲಿ ನೋಡಿ, ಇದು ನಮ್ಮ ಜಮೀನಲ್ಲಿ ಇದು ಕಡಲೆ ಗಿಡ ಹಾಕಿದ್ದಾರೆ ನೋಡಿ. ಕಡಲೆ ಗಿಡ ಹಾಕಿದ್ದೀವಿ. ಈ ಕಡಲೆ ಗಿಡ ಇಷ್ಟೊತ್ತಿಗೆ ಎಲ್ಲ ಈ ರೀತಿ ಬರಬೇಕಾಯಿತು ನೋಡಿ. ದಿನ್ನೆ ಭೂಮಿ, ಈ ಬೆಟ್ಟ ಗುಟ್ಟೆ ಸೈಡೆಲ್ಲ ಹಾಕಬೇಕಾಗಿದ್ದಂಥವ್ರದ್ದು ಫಸಲೆಲ್ಲ ಈ ರೀತಿ ಬರಬೇಕಾಯ್ತು. ಆದರೆ ಮಳೆ ಬರ್ದೇ ಈಗ ಬಿತ್ತನೆ ಹಾಕಿದ್ದಾರೆ, ಎಲ್ಲ ಮೊಳಕೆ ಬಂದು ಎರಡು ಹಸ್ಲಿಕ್ಕಿದೆ ಬೇರೆಯವ್ರದ್ದು. ಈ ಥರ ಫಸಲು ಬರಬೇಕಾಯ್ತು ನೋಡಿ ವೀಕ್ಷಕರೇ. ನೋಡಿ, ಈ ಥರ ಫಸಲು ಬರಬೇಕಾಯ್ತು ನೋಡಿ. ಇದು ನಮ್ಮದು ಜಮೀನು. ಸುಮಾರು ಒಂದು ಇಲ್ಲೊಂದು ಅರ್ಧ ಎಕರೆಗೆ ಹಾಕಿದ್ದೀವಿ ಕಡಲೆ ಗಿಡ. ನೋಡಿ ಏನು ಚೆನ್ನಾಗಿದೆ ಕಡಲೆ ಗಿಡ. ನೋಡಿ ಕಡಲೆ ಗಿಡ ಎಷ್ಟು ಚೆನ್ನಾಗಿದೆ. ಆ ಕಡೆ ಎಲ್ಲ ನೋಡಿ, ಸ್ವಲ್ಪ ಆ ಹುಣಸೆ ಗಿಡದ ಕಡೆ ಎಲ್ಲ, ಆ ಕಡೆ ಎಲ್ಲ ಭೂಮಿಗೆ ಈಗ ಹಾಕಿದ್ದಾರೆ. ಅಲ್ಲಿ ಹಸಿರು ಕಾಣ್ತಾ ಇಲ್ಲ, ಮಳೆ ಇಲ್ಲ. ನಮ್ಮದು ಏನಂದರೆ ಬೋರ್ವೆಲ್ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಈ ಬೋರ್ವೆಲ್ ಹಾಕಿರೋದ್ರಿಂದ ನೋಡಿ ನಮ್ಮದು ಬೋರ್ವೆಲ್ ತೋರಿಸ್ತಾ ಇದ್ದೀನಿ ಈಗ. ನೋಡಿ ವೀಕ್ಷಕರೇ, ಇದೇ ನಮ್ಮದು ಬೋರ್ವೆಲ್ಲು, ನಮ್ಮ ಸ್ವಂತ ಬೋರ್ವೆಲ್ಲು. ಬರೀ 321 ಅಡಿಗೆ ಸಾಕಷ್ಟು ನೀರು ಹೊಡಿತೈತೆ ಈ ಭೂಮಿಯಲ್ಲಿ. 321 ಅಡಿ, 300 ಅಡಿ ಕೊರಿ ಓಟಕ್ಕೆ ಯಾವನ ಕೈಲೂ ಆಗಲ್ಲ, ಅಷ್ಟು ನೀರು ಬರ್ತೈತಿ ನಮ್ಮ ಭೂಮಿಯಲ್ಲಿ ನೋಡಿ. ಅದಕ್ಕೋಸ್ಕರ ಆ ಬೋರ್ವೆಲ್ಲಿಂದ ನೋಡಿ ಈ ಹಚ್ಚು ಹಸಿರು ಕಾಣಿಸೋದೆಲ್ಲ ನಮ್ಮದೇ ಕಡಲೆ ಗಿಡ ನೋಡಿ. ಫುಲ್ಲು ಒಂದು ಅರ್ಧ ಎಕರೆಗೆ ಹಾಕಿದ್ದೀವಿ ಇವಾಗ. ಅದು ನಮಗೇನು ಚಟ್ನಿಗಾಗಿರ್ಬೋದು, ಮಕ್ಕಳು ತಿಂಬೋಕ್ಕಾಗಿರ್ಬೋದು, ಒಂದೇನಕ್ಕನ ಆಗಲಿ ಅಂತೇಳಿ ಇದನ್ನು ಹಾಕಿದ್ದೀವಿ. ಬನ್ನಿ ವೀಕ್ಷಕರೇ, ನಮ್ಮದು ಅಡಿಕೆ ತೋಟ ತೋರಿಸ್ತೀನಿ, ನೋಡೋಣ ಹೇಗಿದೆ ಅಂತ. ಇದು ಕಡಲೆ ಗಿಡದ್ದಾಯಿತು, ಬೋರ್ವೆಲ್ ಇದೆ, ಎಲ್ಲಕ್ಕೂ ಹೋಗೋ ನೀರು. ಬನ್ನಿ ವೀಕ್ಷಕರೇ, ನಮ್ಮದು ಅಡಿಕೆ ತೋಟ ತೋರಿಸ್ತೀನಿ ಈಗ. ನೋಡಿ ವೀಕ್ಷಕರೇ, ಇನ್ನೊಂದು ಸರಿ ನೋಡ್ಕೊಳ್ಳಿ, ಇದು ಫುಲ್ಲು ಹಚ್ಚ ಹಸಿರು ಕಾಣೋದೆಲ್ಲ ನಮ್ಮದೇ. ಎಷ್ಟು ಚೆನ್ನಾಗಿದೆ ಅಲ್ವಾ, ಹಚ್ಚು ಹಸಿರು ನೋಡಿ, ಎಷ್ಟು ಚೆನ್ನಾಗಿದೆ. ಜಾಗನೇ ಕಾಣ್ತಾ ಇಲ್ಲ ಕಡಲೆ ಗಿಡದ್ದು, ನೆಲ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಅಂದರೆ ಅಷ್ಟು ಚೆನ್ನಾಗಿ ಬೆಳೆದಿದೆ ಕಡಲೆ ಗಿಡ. ಕಡಲೆಕಾಯಿನೂ ಚೆನ್ನಾಗೈತೆ. ಅಂದರೆ ಇನ್ನು ಹಾಲು ಕಾಯಿ ಚಿಕ್ಕದು, ಹೂವು ಪಿಂಜು ಕಾಯಿ ಆಗೈತೆ, ಅದನ್ನು ಕೀಳೋಕ್ಕಾಗಲ್ಲ. ಮುಂದಿನ ಸಾರಿಗೆ ಇನ್ನು 20 ದಿನ ತಿಂಗಳು ಬಿಟ್ಟು ಬರ್ತೀನಿ, ಅವಾಗ ತೋರಿಸ್ತೀನಿ ಕಡಲೆಕಾಯಿ ಹೇಗಿತ್ತು ಅಂತ. ಅವಾಗ ಒಂದು ವೀಡಿಯೋ ಮಾಡ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದು ಸಬ್ಬಾಕ್ಷಿ ಸೊಪ್ಪು, ಅಂದರೆ ತಬ್ಬಾಕ್ಷಿ ಸೊಪ್ಪು ನೋಡಿ. ಹಳ್ಳಿ ಕಡೆ ಇಷ್ಟು ಇಷ್ಟು ನ್ಯಾಚುರಲ್ಲಾಗಿದೆ ತಬ್ಬಾಕ್ಷಿ ಸೊಪ್ಪು ನೋಡಿ. ಇದಿದೆಯಲ್ಲ ಕೊತ್ತಂಬರಿ ಸೊಪ್ಪು, ಎಷ್ಟು ನ್ಯಾಚುರಲ್ಲಾಗಿ ಬೆಳೆದೈತೆ ನೋಡಿ. ತಬ್ಬಾಕ್ಷಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಎಷ್ಟು ಚೆನ್ನಾಗೈತೆ ನೋಡಿ. ಇದೆಲ್ಲ ಅದೇ ಅಂದರೆ ಮೆಣಸಿನ ಗಿಡದಲ್ಲಿ ಹಾಕಿರುವಂಥ ಮೆಂತ್ಯ ಸೊಪ್ಪಾಗಿರ್ಬೋದು, ತಪ್ಪಾಕ್ಷಿ ಸೊಪ್ಪಾಗಿರ್ಬೋದು, ಅರಿವೆ ಸೊಪ್ಪು ನೋಡಿ. ಇದೆಲ್ಲ ಹಾಕ್ಕೊಂಡು ಎಷ್ಟು ಹಳ್ಳಿ ಕಡೆ ವಾತಾವರಣ ತಿಂದರೆ ಇಂಥ ಸೊಪ್ಪುಗಳು ಎಲ್ಲ 100 ವರ್ಷ ಬದುಕ್ಬೋದು, ಚೆನ್ನಾಗಿ ಬಾಳ್ಬೋದು ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ನೋಡಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಸೊಪ್ಪುಗಳು, ಕೊತ್ತಂಬರಿ ಸೊಪ್ಪು ನೋಡಿ. ಹಾಯ್ ಗೈಸ್, ವೀಕ್ಷಕರೇ, ಈಗ ಬಂದಿದ್ದೀನಿ ನೋಡಿ ನಮ್ಮ ಅಡಿಕೆ ತೋಟಕ್ಕೆ ಬಂದಿದ್ದೀನಿ ನೋಡಿ. ಈಗ ಅಡಿಕೆ ತೋಟಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಈಗ ನೋಡಿ ವೀಕ್ಷಕರೇ, ಈಗ ಅಡಿಕೆ ತೋಟದಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಅಡಿಕೆ ತೋಟ ಏನಪ್ಪ ಅಂದರೆ ಸುಮಾರು ಜನಗಳು ಅತಿ ಹೆಚ್ಚಾಗಿ ಈಗ ಅಡಿಕೆ ತೋಟನ ಬೆಳೀತಾವ್ರೆ. ಯಾಕಂದರೆ ಪೇಂಟು ಅದು ಇದಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಬೆಳೀತಾವ್ರೆ. ನಾನು ಅದಕ್ಕೋಸ್ಕರ ನೋಡಿ ವೀಕ್ಷಕರೇ, ಆ ಕಡೆ ಎಲ್ಲ ಬಾಳೆ ಇದೆ. ನೋಡಿ, ಆ ಕಡೆ ಹಳ್ಳ, ಅಂದರೆ ಬೆಟ್ಟದಿಂದ ಬರುವಂಥ ಹಳ್ಳ ನೀರು ಕೆರೆಗೆ ಹೋಗುವಂಥ ಹಳ್ಳದ ದಡ್ಡೆಯಲ್ಲಿ ಇಕ್ಕಿರೋದು. ಅದನ್ನು ಬಾಳೆ ಸುತ್ತ ಬದಿನ ಸುತ್ತು ಎಲ್ಲ ಬಾಳೆ ಕಟ್ಟಿದ್ದಾರೆ. ಹಾಗಾಗಿ ಇದೆಲ್ಲ ಒಂದು ವಿಶೇಷದ ಒಂದು ವಾತಾವರಣ, ಹಳ್ಳಿ ವಾತಾವರಣ. ಏನಪ್ಪ ಅಂದರೆ ಒಂದು ಹಳ್ಳಿ ವಾತಾವರಣದಲ್ಲಿ ಬದುಕಬೇಕು ಅಂದರೆ ಯಾವುದೇ ಆಗಿರಲಿ, ಒಂದು ಶುಗರ್ ಇರಲಿ, ಒಂದು BP ಆಗಿರಲಿ, ಒಂದು ಕ್ಯಾನ್ಸರ್ ಆಗಿರಲಿ, ಒಂದು ಅಲ್ಸರ್ ಆಗಿರಲಿ, ಮತ್ತೊಂದು ಜ್ವರ ಫೀವರು ಎಲ್ಲ ಬಂದ್ರೂ ತಡೆಯುವಂಥ ಶಕ್ತಿ ಹಳ್ಳಿ ಕಡೆ ಇಂಥ ತೋಟಗಳಲ್ಲಿ ಅಡ್ಡಾಡ್ಕೊಂಡು ಬೆಳ್ಕೊಂಡು ನಾವು ಬದುಕಿಬಿಟ್ರೆ 80ರಿಂದ 100 ವರ್ಷ ಬದುಕ್ಬೋದು. ಅದೇ ಬೆಂಗಳೂರಾಗೆ ಹೊಗೆ ಕುಡ್ಕೊಂಡು, ಗಾಡಿ ಹೊಗೆ, ಬಸ್ ಹೊಗೆ ಎಲ್ಲ ಒಂದು ವಾಯುಮೂಲ್ಯನ ಕುಡ್ಕೊಂಡು ಅಲ್ಲಿ ಬದುಕಿರೆ ಈಗ ಕೆಲವು ಜನಗಳು ಹಾರ್ಟ್ ಅಟ್ಯಾಕ್ನಿಂದ ಸಾಯ್ತಾವ್ರೆ, ಹಾರ್ಟ್ ಅಟ್ಯಾಕ್ಕಾಗಿ ಸಾಯ್ತಾ ಇದ್ದಾರೆ. ಯಾವುದೋ ಇದ್ಕಿದ್ದಂಗೆ ಗಾಡಿಯಾಗ ಹೋಗ್ತಾ ಅಲ್ಲೇ ಕೂತ್ಕೊಂಡು ಅಲ್ಲೇ ಪ್ರಾಣ ಬಿಡ್ತಾವ್ರೆ. ಯಾಕಂದರೆ ಬೆಂಗಳೂರು ವಾತಾವರಣ ಸೆಟ್ಟಾಗೋರಿಗೆ ಸೆಟ್ಟಾಗುತ್ತೆ, ಸೆಟ್ಟಾಗದಿದ್ದವ್ರಿಗೆ ಬೇಗ 40ರಿಂದ 45, 50 ವರ್ಷಕ್ಕೆ ಅಲ್ಲಿ ಸಾವನ್ನಪ್ತಾರೆ. BP, sugar, ಹಲ್ವಾರು ಟೆನ್ಷನ್ನು, ಕೆಲಸ ಅದು ಇದು ಅಂದ್ಕೊಂಡು ಹಿಂಗೆ ಸಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಇಂಥ ಹಳ್ಳಿ ಕಡೆ ಬಂದು ವಾತಾವರಣಕ್ಕೆ ತಿಂಗ್ಳಿಗೊಂದು ಎರಡು ಸಾರಿ ಒಂದು ಸಾರಿ ಇಂಥ ವಾತಾವರಣದಲ್ಲಿ ಬಂದು ಆಕ್ಸಿಜನ್ ಕುಡ್ಕೊಂಡು ಸಂಬಂಧಗಳು ಬಂಧು ಬಾಂಧವರು ಫ್ರೆಂಡ್ಶಿಪ್ನಿಂದ ಹಿಂಗೆ ಬಂದು ಈ ಕಡೆ ಇಂಥ ವಾತಾವರಣದಲ್ಲಿ ಬದುಕಿರೆ ಒಂದೆರಡು ದಿನ ಬಂದು ಇಲ್ಲೇ ಗಾಳಿ ಇಲ್ಲೇ ಇದನ್ನು ಕುಡ್ಕೊಂಡು ಹೋಗ್ಬಿಟ್ರೆ ಆನಂದವಾಗಿ ನಾವು ಚೆನ್ನಾಗಿ ಬದುಕ್ಬೋದು ವೀಕ್ಷಕರೇ, ಬದುಕ್ಬೋದು. ಕಾಯಿಲೆ ಬರಲ್ಲ, ಕಸೇರಿ ಬರಲ್ಲ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಒಂದೇ ಕುಂಬಳ ಗಿಡ ಇಕ್ಕಿರೋದು ಸುಮಾರು 1/4 ಎಕರೆ ಅಳ್ಕೊಂಡೈತೆ ನೋಡಿ. ಒಂದು 1/4 ಎಕರೆ ಅಳ್ಕೊಂಡೈತೆ ಒಂದೇ ಇಕ್ಕಿರೋದು ನೋಡಿ. ಅಲ್ಲೆಲ್ಲ ಒಂದು ಬುಡ ಐತೆ, ಅದೊಂದೇ ಇಕ್ಕಿರೋದು ನೋಡಿ ಎಷ್ಟು ದೊಡ್ಡದಾಗಿ ಅಳ್ಕೊಂಡೈತೆ ಅಂದರೆ ಇನ್ನೆಷ್ಟು ಒಂದು 500 ಕಾಯಿ ಬಿಡ್ಬೋದೇನೋ, ಅಷ್ಟು ಅಳ್ಕೊಂಡೈತೆ ನೋಡಿ. ಸತ್ಯ ಹೇಳಿದ್ರೆ ನಂಬ್ತೀರೋ ಇಲ್ವಾ, ಸುಳ್ಳು ಹೇಳಿದ್ರೆ ನಂಬ್ತೀರೋ ಇಲ್ವಾ, ಅಂದರೆ ಅಷ್ಟು ದೊಡ್ಡದು ಗಿಡ. ಇನ್ನು ಒಂದು ಕಾಯಿನೂ ಬಿಟ್ಟಿಲ್ಲ. ಅದ್ರ ಬುಡ ಎಲ್ಲೈತೆ ಅಂತಲೂ ಗೊತ್ತಾಗ್ತಾ ಇಲ್ಲ, ಅಷ್ಟು ದೊಡ್ಡದು ಗಿಡ ನೋಡಿ, ಕುಂಬಳ ಗಿಡ. ನೋಡಿ ವೀಕ್ಷಕರೇ, ಇದೆಲ್ಲ ನಮ್ಮದೇ ತೋಟ. ಇಲ್ಲಿಂದಿತ್ತ ಅಲ್ಲಿವರೆಗೂ ಒಂದು ಎಕರೆ ಇದೆ ವೀಕ್ಷಕರೇ ತೋಟ. ನೋಡಿ, ಎಲ್ಲ ಆಗಲೇ ಅಡಿಕೆನ ಕೊಟ್ಟಿದ್ದಾರೆ ರೇಟ್ಗೆ. ಎಲ್ಲ ಹಿಂಗೆ ಬಂದೈತೆ ಅಡಿಕೆ, ಕಾಣಿಸ್ತಾ ಐತಾ ಇಲ್ಲೋ ಗೊತ್ತಿಲ್ಲ ವೀಕ್ಷಕರೇ. ನೋಡೋಣ ಬನ್ನಿ, ನಿಂಬು ಗಿಡ ತೋರಿಸ್ತೀನಿ ಬನ್ನಿ, ನಿಂಬೆ ಹಣ್ಣಿನ ಗಿಡ ನೋಡಿ ವೀಕ್ಷಕರೇ. ಇದೆ ನಿಂಬೆ ಹಣ್ಣಿನ ಗಿಡ ನೋಡಿ, ಅಲ್ಲೆಲ್ಲ ಮ್ಯಾಲೆಲ್ಲ ಕಾಣಿಸ್ತಾ ಐತೆ ನಿಂಬೆಹಣ್ಣು, ಎಲ್ಲ ಕಲ್ಲರಾಗಿ ಕಾಣಿಸ್ತಾ ಐತೆ ನೋಡಿ. ಇಲ್ಲೆಲ್ಲ ಅಲ್ಲಿ ಸೆಂಟ್ರಲ್ಲಿ ಹಣ್ಣಾಗಿ ನಿಂತಿದೆ, ಈಗ ಕೀಳೋರಿಲ್ಲ. ಹಳ್ಳಿ ಕಡೆ ಕಮ್ಮಿ ರೇಟ್ ಕೇಳ್ತಾರೆ, ಅದಕ್ಕೋಸ್ಕರ ನೋಡಿ ಹೆಂಗಣ್ಣಾಗಿ ನಿಂತಿದೆ ಹಣ್ಣು. ನೋಡಿ, ಇವೆಲ್ಲ ಹಣ್ಣಾಗಿ ನಿಂತಿದೆ ಕೆಳಗಡೆ ನೋಡಿ, ಸುರಿದೋಗೈತೆ ಕಾಯನ. ಆದರೆ ಇಲ್ಲಿ ಬಿಸಿಲಿಗೋಸ್ಕರ ಕಾಣಿಸ್ತಾ ಇಲ್ಲ. ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಇದೇ ನಮ್ಮ ಗಿಡ. ಬನ್ನಿ ಆಪಲ್ ಗಿಡ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದೇ ಆಪಲ್ ಗಿಡ ಕಟ್ಟಿದ್ದೀವಿ. ಇದೇ ಲೈನ್ ಇದ್ದಾವೆ, ಅದೆಲ್ಲ ಸಾದ್ರೆ ಅಂತೇಳಿ ಒಂದು ಗಿಡ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದೇ ಆಪಲ್ ಗಿಡ. ಹಾಂ, ಕಟ್ ಮಾಡಿದ್ದೆ, ಎಲ್ಲ ಚಿಗುರೊಡ್ದೈತೆ. ಬಾಳೆ ಆಪಲ್ ಐತೆ, ಅದಕ್ಕೋಸ್ಕರ ನಿಮಗೆ ತೋರಿಸ್ತೀನಿ. ಲಿಚ್ಚಿ ಗಿಡ ಐತೆ, ಬನ್ನಿ ತೋರಿಸ್ತೀನಿ ನಂಗೆ. ನೋಡಿ, ಈ ತೋಟ ಇದೆಲ್ಲ ನಮ್ಮದೇ, ಎಲ್ಲ ಕೊಟ್ಟಿದ್ದಾರಂತೆ, ಎಷ್ಟು ಕೊಟ್ಟಿದ್ದಾರೋ ಗೊತ್ತಿಲ್ಲ. ನೋಡಿ ಅಡಿಕೆ ಹೆಂಗೆ ಕಾಣಿಸ್ತಾ ಐತೆ, ಜಗ್ಗಿಡ್ದೈತೆ ಅಡಿಕೆ ಎಲ್ಲ ಗೊನೆ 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 ಹೊಡೆದೈತೆ ನೋಡಿ ಅದೇ ಅಡಿಕೆ.
ನೋಡಿ, ಇದೇ ಜಮ್ನೇರ್ಲು ಗಿಡ. ಬೆಂಗಳೂರಿಂದ ಒಂದು ಗಿಡ ತಂದಿಕ್ಕಿದ್ದೆ ನೋಡಿ, ದೊಡ್ಡದಾಗೈತೆ. ಇನ್ನೊಂದು ವರ್ಷ 2 ವರ್ಷ ಕಳೆಯುವಾಗ ಬೇಜಾನ್ ನನ್ ಬಿಡುತ್ತೆ. ಜಮ್ನೇರ್ಲು ಹಣ್ಣು ಸಾಕಷ್ಟು ತಿನ್ಬೋದು ನಾವು. ಎಲ್ಲ ಬೆಳೆಸ್ಕೊಂಡಿದ್ದೀವಿ ಗಿಡ. ನೋಡಿ, ಇದು 300 ಗಿಡ, ಅಂದರೆ ಹೊಸ್ದಾಗಿ ಕಟ್ಟಿರೋದು. 3 ವರ್ಷ ಆಗೈತೆ ಕಟ್ಟಿ. ನೋಡಿ, ಇದು ಹೆಂಗೆ ಬಂದಿದೆ ಗಿಡ ನೋಡಿರಿ. 3 ವರ್ಷ ಆಗೈತೆ ಕಟ್ಟಿ. ನೋಡಿ, ಇದೆಲ್ಲ ನಮ್ಮದೇ. ಇದು 300 ಗಿಡ ಹಾಕಿದ್ದೀವಿ. ಎಲ್ಲ ಒಂದು 800 ಗಿಡ ಐತೆ ವೀಕ್ಷಕರೇ. 800 ಗಿಡ ಕಟ್ಟಿದ್ದೀವಿ ನೋಡಿ. ಇದು ಇನ್ನೊಂದು ವರ್ಷ, ಈ ವರ್ಷ ಬಿಟ್ಟು ನೆಕ್ಸ್ಟ್ ವರ್ಷಕ್ಕೆ ಎಲ್ಲ ಫುಲ್ಲು ಬೆಳೆಗೆ ಬರುತ್ತೆ. ಫುಲ್ ಬೆಳೆಗೆ ಬಂದರೆ 800 ಗಿಡಕ್ಕೆ 7 ಲಕ್ಷ ಕೊಡ್ತಾರೆ. ಕನಿಷ್ಠ 7 ಲಕ್ಷ ಖಂಡಿತವಾಗ್ಲೂ ಕೊಡ್ತಾರೆ. 100 ಗಿಡ ವೇಸ್ಟ್ ಐತೆ ಅದು ಇದು ಅಂತೇಳಿ 800 ಗಿಡದಲ್ಲಿ 700 ಗಿಡಕ್ಕೆ ಏನಾನ ವೇಸ್ಟ್ ಐತೆ ಅಂತೇಳಿ 100 ಗಿಡ ತೆಗಿತಾರೆ. ಅಂದರೆ 800 ಗಿಡಕ್ಕೆ 7 ಲಕ್ಷ ಖಚಿತವಾಗಿ ಕೊಡ್ತಾರೆ. ಅದಕ್ಕೆ ಇವೆಲ್ಲ ಬಂದರೆ ನೋಡಿ, ಎಲ್ಲವರೆಗೂ ನಮ್ಮದೇ. ಆ ತೋಟ ಎಲ್ಲಿಗಾನ ಕಾಣಿಸ್ತೈತೆ, ಆ ಬದ ಐತೆ, ಅಲ್ಲಿವರೆಗೂ ನಮ್ಮದೇ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದೇ ಲಿಚ್ಚಿ ಗಿಡ. ಅಂದರೆ 1 kg 400ರಿಂದ 500 ರೂಪಾಯಿ ಇರುತ್ತೆ ನೋಡಿ. ಮಾಲುಗಳಲ್ಲೆಲ್ಲ ಬಂದು 500ರಿಂದ 600 ರೂಪಾಯಿ, ಗಾಡಿಗಳಲ್ಲಿ ಮಾರೋರು 400ರಿಂದ 500 ರೂಪಾಯಿ ಮಾರ್ತಾರೆ. ಮಾಲುಗಳಲ್ಲಿ 600 ರೂಪಾಯಿಂದ 700 ರೂಪಾಯಿ ಇರುತ್ತೆ ಲಿಚ್ಚಿ ಗಿಡ. ಅಂದರೆ ಈ ಲೈನಲ್ಲಿ 4 ಇಕ್ಕಿದ್ದೆ, 2 ಗಿಡ ಮಳೆಗೆ ಬಿದ್ದು ಹೋಗ್ಬಿಟ್ಟಿದೆ, ಇನ್ನೆರಡು ಗಿಡ ಐತೆ ವೀಕ್ಷಕರೇ. ಅದಕ್ಕಿನ್ನ ನಾಟಿ ಮಾಡಬೇಕು. ಅದಕ್ಕೆ ಬನ್ನಿ ವೀಕ್ಷಕರೇ, ಇನ್ನೂ ನೋಡಿಸ್ತೀನಿ. ನೋಡಿ ವೀಕ್ಷಕರೇ, ಇದು ಪಪ್ಪಾಯಿ ಗಿಡ ಇಕ್ಕಿ ನಾನು ಊರಲ್ಲಿದ್ನಲ್ಲ ಜನವರಿಯಲ್ಲಿ ಇಕ್ಕಿದ ಗಿಡ. ಅಂದರೆ ಒಂದು ಫೆಬ್ರವರಿಯಲ್ಲಿ ಇಕ್ಕಿದ್ದು, ಒಂದು 6 ತಿಂಗಳಾಗೈತೆ ನೋಡಿ. ಆಗಲೇ ಕಾಯಿ ಬಂದೈತೆ, ಎಷ್ಟು ಚೆನ್ನಾಗಿ ಬಿಟ್ಟೈತೆ ನೋಡಿ ಕಾಯಿ. ಬಾಳೆಗೊನೆ ನೋಡಿ, ಬಾಳೆಗೊನೆ ಐತೆ ಬೇಜಾನು. ಈ ಕಡೆ ಅಲ್ಲೇವರೆಗೂ ನಮ್ಮದೇ ತೋಟ ನೋಡಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಇನ್ನು ಸೀಬೆಹಣ್ಣಿನ ಗಿಡ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಇದೇ ಕರಿಬೇವಿನ ಗಿಡ. ಅಂದರೆ ಮನೆಗೆ ಬೇಕಾಗುತ್ತೆ. ತಿರುಗಿ ಬೆಂಗಳೂರಿಂದ ಬರ್ತಾರಲ್ಲ, ಬಂದಾಗ ಯಾರನ ಕಿತ್ಕೊಂಡು ಹೋಗ್ಬೋದು, ಒಂದೊಂದು ಕಂತೆ ಕತ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗೈತೆ ಸ್ಮೆಲ್ಲು ನೋಡಿ. ಇದೊಂದು ಗಿಡ ಬೆಳೆಸ್ಕೊಂಡಿದ್ದೀವಿ ನೋಡಿ ವೀಕ್ಷಕರೇ. ಇದೇ ನಾನು ಬೆಳೆಸಿರುವಂಥ ಸೀಬೆ ಗಿಡ. ಅಂದರೆ ರುಚಿ ಅಂದರೆ 100% ಅಲ್ಲ, 200% ರುಚಿ ಇದೆ. ಅಂದರೆ ನಾಟಿ ಒಂದು ಹಣ್ಣು 300 ಗ್ರಾಮು 400 ಗ್ರಾಮ್ ಬರುತ್ತೆ, ಅಷ್ಟು ಟೇಸ್ಟ್ ಇದೆ. ಅಂದರೆ ಈಗೆಲ್ಲ ಗಿಣಿಗಳೆಲ್ಲ ಕಚ್ಚಿ ಕಚ್ಚಿ ತಿಂತಾವೆ, ನಮಗೇನೋ ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ. ಆ ಗಿಣಿಗಳು ಆಹಾರಕ್ಕಾಗಿ ತಿಂತಾವೆ ನೋಡಿ, ಎಷ್ಟು ಕಾಯಿ ಬಿಟ್ಟೈತೆ ಅಂತ. ಹಾಂ ನೋಡಿ, ಎಷ್ಟು ಕಾಯಿ ಬಿಟ್ಟೈತೆ ಅಲ್ಲೆಲ್ಲ, ಬೇಜಾನ್ ಕಾಯಿ ಬಿಟ್ಟೈತೆ.
ಅದಕ್ಕೋಸ್ಕರ ನೋಡಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ಎಷ್ಟು ಬೇಜಾನ್ ಬಿಟ್ಟೈತೆ ಕಾಯಿ. ಅಂದರೆ ಹಕ್ಕಿ ಪಕ್ಷಿಗಳದ್ದೇ ಅರ್ಧ ಕಾಟ ತಿಂದೋಗ್ತಾವೆ. ನಾವು ಯಾವುದೇ ಅಡ್ಡಿ ಆಜ್ಞೆ ಮಾಡಲ್ಲ, ತಿಂತಾವೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಕಾಯಿ. ಇನ್ನೂ ದಪ್ಪ ಬರುತ್ತೆ, ಆದರೆ ಒಂದಿಷ್ಟು ಸೊಗಡು ಕಳೆದ್ರೆ ಶುಗರ್ BPಗೆ ಕಮ್ಮಿ ಆಗುತ್ತಂತೆ ಇದು. ಅದಕ್ಕೋಸ್ಕರ ಒಂದು ತಿಂತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇದು ವಾಟರ್ ಆಪಲ್ ಗಿಡ. ಒಂದು 2 ಗಿಡ ಬೆಳೆಸಿದ್ದಾರೆ, ಸಾಕಷ್ಟು ಕಾಯಿ ಬಿಡುತ್ತೆ. ವಾಟರ್ ಆಪಲ್ ಗಿಡ ಬಂದು ಒಂದು 2 ಗಿಡದಿಂದ ಒಂದು 80 kg ಕಾಯಿ ಬಿಡುತ್ತೆ. ಒಂದು ಗಿಡ ತಂದು 250 ರೂಪಾಯಿ ಹಿಂಗೆ ಇಳಿಸಿದ್ವಿ. ಈ ಆನೆ ಕಲ್ಲು ಬಿದ್ದರೆ ಎಲ್ಲ ಹಣ್ಣೆಲ್ಲ ಕೊಳೆತು ಹುಳ ಬೀಳುತ್ತೆ. ಮಳೆ ಬಂದಿಲ್ಲ ಅಂದರೆ ಒಂದು 80 kg ಕಾಯಿ ಬಿಡುತ್ತೆ. ನೋಡಿ, 2 ಗಿಡ ಇದೆ, ಸುರಿದೋಗುತ್ತೆ. ಅಂದರೆ ತುಂಬ ಟೇಸ್ಟಿ ಇರುತ್ತೆ. ಯಾವಾಗಲೂ ಶುಗರು BP ಇಂಥವ್ರಿಗೆ ಈ ಹಣ್ಣು ನೀರು ದಾವರ ಖಾರ ಇರೋಂಥವ್ರಿಗೆ ತಿಂದರೆ ಒಂದು ವರ್ಷಕ್ಕೆ 2 ಸರಿ ತಿಂದರೆ ಒಳ್ಳೆ ಬಲಿಷ್ಠವಾಗಿ ಆರೋಗ್ಯವಾಗಿರುತ್ತೆ ಈ ಗಿಡ. ತಿರ್ಗಾ ನೋಡಿ, ಇದು ಫ್ಯಾಷನ್ ಹಣ್ಣು. ಅಂದರೆ ಇದು ಕನ್ನಡದಲ್ಲಿ ಜ್ಯೂಸ್ ಹಣ್ಣು ಅಂತಾರೆ, ಜ್ಯೂಸ್ ಹಣ್ಣು. ಅದಕ್ಕೋಸ್ಕರ ವೀಕ್ಷಕರೇ ನೋಡಿ ವೀಕ್ಷಕರೇ, ಟಾರ್ ಫ್ರೂಟ್ಸ್ ಇದೇ. ಟಾರ್ ಫ್ರೂಟ್ಸು ಅನ್ನೋದು ಬೆಂಗಳೂರಲ್ಲಿ ತಂದು ತಿನ್ನುವಂಥ ಟಾರ್ ಫ್ರೂಟ್ಸು. ನೋಡಿ, ಏಕ ಕಾಣಿಸ್ತಾ ಇದೆ ಎಲ್ಲ ತೋಟಗಳು. ತೋಟದಲ್ಲಿ ಹುಲ್ಲು ಸೊಪ್ಪು ಎಲ್ಲ ಬೆಳ್ಕೊಂಡಿದೆ. ಇದು ಒಂದು ದೊಡ್ಡಬಳ್ಳಾಪುರದ ಬಳಿ ಚಿಕ್ಕಬಳ್ಳಾಪುರದ ಹತ್ರ ಕುಗ್ಗೆ ಸುಬ್ರಹ್ಮಣ್ಯಗೆ ಹೋದಾಗ ತಂದು ಬಿತ್ತನೆ ಹಾಕಿದ್ದೀವಿ. ಇದು ಸಾಕಷ್ಟು ಚೆನ್ನಾಗಿ ಬೆಳೆದೈತೆ. ನೋಡಬೇಕು ಯಾವ ಥರ ಕಾಯಿ ಬಿಡುತ್ತೆ ಅನ್ನೋದನ್ನ ನೋಡಬೇಕು. ಒಂದು 2 ವರ್ಷ ಆಯಿತು ಗಿಡ ಹಾಕಿ, ಇಷ್ಟು ದೊಡ್ಡದಾಗಿ ಬಂದಿದೆ. ಕುಗ್ಗೆ ಸುಬ್ರಹ್ಮಣ್ಯಗೆ ಹೋದಾಗ ತಂದಿದ್ದು ವೀಕ್ಷಕರೇ. ನೋಡಿ, ಸರ್ವೇ ಶುದ್ಧಿ ಅಂದರೆ ದರ್ಬೆ ಅಂತಾರಲ್ಲ ಬ್ರಾಹ್ಮಣರು ಹೋಮ ಸುಡುವಾಗ, ಇದು ಕೋಟಿ ಸಮಾನ. ಮನೆ ಮುಂದೆ ಇಟ್ಕೊಂಡ್ರೆ ಭಾಳ ಒಳ್ಳೆಯದಂತೆ ವೀಕ್ಷಕರೇ. ನೀವು ಒಂದೊಂದು ಇಟ್ಕೊಳ್ಳಿ, ಅದಕ್ಕೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲ ಇಟ್ಟಿದ್ದೀನಿ. ಇದೇ ನಮ್ಮ ಮನೆ ನೋಡಿ ವೀಕ್ಷಕರೇ. ಸ್ವಂತ ಮನೆ ಇದೆ ನೋಡಿ. ಈ ಮನೆಯೇ ನಮ್ಮದು. ಒಳಗಡೆ ಹೋಗ್ತೀನಿ ಬರ್ರಿ. ನಮ್ಮ ಈರಮ್ಮ ಐತೆ, ಕಸ ಗುಡಿಸ್ತಾ ಐತೆ, ಏನೋ ಹಬ್ಬ ಮಾಡ್ತೈತೆ ಅಂತ ನೋಡಿದೆ ನಮ್ಮ ಮನೆ.
ನೋಡಿ, ಇದೇ ಮನೆ ನಮ್ಮದು. ಈ ಕಡೆ ಕಿಚನ್ ಇದೆ ನೋಡಿ. ಇದೆಲ್ಲ ಹಾಲು ಒಳಗಡೆ. ಇದು ಶೋಕೇಸು. ಇದು ಒಳಗಡೆ ಇದೆಯಲ್ಲ, ಇದು ಬೆಡ್ರೂಮು, ಅದೊಂದು ಬೆಡ್ರೂಮು. ನೋಡಿ, ಇದೊಂದು ಬೆಡ್ರೂಮು, ಒಳಗಡೆ ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮು. ಈ ಕಡೆ ಒಂದು ಡೋರ್ ಹಾಕೈತೆ ನೋಡಿ. ನೋಡಿ, ಇದೊಂದು ಬೆಡ್ರೂಮ್, 4 ಬೆಡ್ರೂಮ್ ಇದೆ ವೀಕ್ಷಕರೇ. ನಮಗೇನು ಕಮ್ಮಿ ಇಲ್ಲ. ಅಂದರೆ ಸುಮ್ಮನೆ ಯಾಕೆ ಕಾಲ ಕಳಿಬೇಕು ಅಂತೇಳಿ ಇಲ್ಲಿ ಬಂದು ಬೆಂಗಳೂರಲ್ಲಿರೋದು, ಇಲ್ಲಿ ಬಂದು ಬದುಕ್ಬೋದು. ನೋಡಿ ವೀಕ್ಷಕರೇ, ನಮ್ಮ ಈರಮ್ಮ ಕಸ ಗುಡಿಸ್ತಾ ಇತ್ತು ನೋಡಿ. ಊಟ ಏನು ಮಾಡೈತೆ ಕೇಳ್ರಿ ನೋಡೋಣ. ಬೆಡ್ರೂಮು ತೋರಿಸ್ಲಿಲ್ಲ, ಬನ್ನಿ ವೀಕ್ಷಕರೇ, ಅದು ವೀಡಿಯೋ ಆಗಲಿಲ್ಲ. ನೋಡಿ, ಒಂದು ಬೆಡ್ರೂಮು, ಅದೊಂದು ಬೆಡ್ರೂಮು, ಇದು ಶೋಕೇಶು. ನೋಡಿ, ಇದೊಂದು ಬೆಡ್ರೂಮು, ನಾನು ಕೈ ತೋರಿಸ್ತಾ ಇರೋದು. ತಿರ್ಗಾ ಇದೊಂದು ಬೆಡ್ರೂಮು, ತಿರ್ಗಾ ಈ ಡೋರ್ ಹಾಕಿದೆಯಲ್ಲ ನೋಡಿ, ಇಲ್ಲೊಂದು ಬೆಡ್ರೂಮ್. ಸಾಕಲ್ಲ ಇಷ್ಟು ಮನೆ ಬದುಕೋದಕ್ಕೆ, ಚೆನ್ನಾಗಿದೆಯಲ್ಲ. ನೋಡಿ, ಈ ಥರ ಇದೆ ನಮ್ಮ ಮನೆ, ಊರಲ್ಲಿರುವಂಥ ಮನೆ ಹಿಂಗಿದೆ ನೋಡಿ ವೀಕ್ಷಕರೇ. ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ, ಈ ತೋಟ ಎಲ್ಲ ತೋರಿಸಿದ್ದೀನಿ ವೀಕ್ಷಕರೇ. ನೋಡಿ, ಇಲ್ಲೇ ತೋಟ ಮನೆ ಮುಂದೆ ಐತೆಲ್ಲ. ಮನೆ ಮುಂದೆ ನಿಂತ್ಕೊಂಡ್ರೆ ತೋಟ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ತಿರುಗಿ ಈ ಕಡೆ ಸೊನ್ನಾಗಿ ನಿಂತ್ಕೊಂಡ್ರೆ ಇಲ್ಲೊಂದು ವ್ಯೂ ನೋಡಿ. ಇದೇ ನಮ್ಮ ತೋಟದ ಮನೆ. ಬಂದರೆ ಯಾರನ್ನ ಬರೋ ಅಂಥವ್ರು ಇಲ್ಲಿಗೆ ಬನ್ನಿ ವೀಕ್ಷಕರೇ. ಮನೆ ಸುತ್ತ ಬತ್ತೀನಿ ಬನ್ನಿ ವೀಕ್ಷಕರೇ, ನೋಡೋಣ. ನೋಡಿ, ಒಂದು ಸತಿ ಮನೆ ಸುತ್ತ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಇದೇ ಮನೆ ನಮ್ಮದು. ಎಷ್ಟು ಚೆನ್ನಾಗಿದೆ, ಸಾಲದ ಒಳ್ಳೆ ಮನೆ ಐತೆ ಊರಲ್ಲಿ, ತೋಟದಲ್ಲಿ. ನೋಡಿ, ಈ ಕಡೆ ಎಲ್ಲ ನೋಡಿರು ಹೊಲಕ್ಕತ್ತ ತೋಟ. ಇನ್ನಿಷ್ಟೆಲ್ಲ ಏನು ಬೇಕಪ್ಪ ನೋಡಿ. ಅದೇ ಬೇಕು ಅಂದರೆ ಎಳ್ಳಿಕಾಯಿ ಗಿಡನೂ ಐತೆ ನೋಡಿ, ನಾವೇ ಬೆಳೆಸಿರೋದು. ಎಳ್ಳಿಕಾಯಿನೂ ಜೋಲು ಹಿಡ್ದೈತೆ ನೋಡಿ, ಅದೊಂದು ಗಿಡ. ಇನ್ನೊಂದು ಈ ಕಡೆ ಒಂದಿದೆ ನೋಡಿ, ನೀವು ನೋಡಿದರೆ ಬೆಚ್ಚ ಬೀಳ್ತೀರ ನೋಡಿ. ಏಸ್ ಐತೆ ಎಳ್ಳಿಕಾಯಿ. ಸುಮಾರು ಎಳ್ಳಿಕಾಯಿ ಐತೆ ನೋಡಿ, ಜೋಲು ಐತೆ ಕಾಯಿ, ಕಿತ್ಕೊಂಡು ಹೋಗೋರೇ ಇಲ್ಲ, ಎಲ್ಲ ಉದುರು ಉದುರು ಹೋಗ್ತೈತೆ. ಯಾರನ್ನ ಬಂದು ಭಾನುವಾರ ಟೈಮ್ ಬನ್ನಿ, ನಮ್ಮ ಜೊತೆಲೇ ಕಿತ್ಕೊಡ್ತೀನಿ ವೀಕ್ಷಕರೇ. ಒಳ್ಳೊಳ್ಳೆ ಸೊಪ್ಪು, ನಿಂಬೆಹಣ್ಣು ಬೇಜಾನೈತೆ, ಕಿತ್ಕೊಂಡೋಗಿರಿ. ಈ ವಿಡಿಯೋನ ನೋಡಿ, ಇದು ನಮ್ಮಮ್ಮ ರಾಗಿ ಬೆಳೆದಿರೋದು. ಒಂದು 10 ಸೇರು ರಾಗಿ ಆಗ್ತಾವಂತ ಇದು. ನಮ್ಮಮ್ಮ ಬೆಳೆದೈತೆ ನೋಡಿ, ಎಷ್ಟು ಚೆನ್ನಾಗೈತೆ ರಾಗಿ. ಅದ್ರೊಳಗೆ ಕೂಕಂಡ್ರು ಕಳ್ಳರು ಕಾಮಲ್ಲ, ಹಂಗೆ ಬೆಳೆದೈತೆ. ಎಷ್ಟು ಸೇರು ಆಗ್ತಾವೆ ರಮ ಇಲ್ಲಿ ರಾಗಿ? ಈ ಕೋಳಿಗಳೆಲ್ಲ ತಿಂತವೆ. ಅದಕ್ಕೆ ಈ ವಿಶೇಷ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಆಂಧ್ರ ಪ್ರದೇಶ್, ಜೈ ಹಿಂದ್, ಜೈ ಕರ್ನಾಟಕ.